ವರ್ಷಗಳಲ್ಲಿ ನಮ್ಮ ಈ ಜಿಲ್ಲೆಯನ್ನ ಎರಡು ಪಕ್ಷಗಳು ಪ್ರತಿನಿಧೀಕರಿಸ್ತಾ ಇದೆ, ಕಾಂಗ್ರೆಸ್ ಮತ್ತು ಬಿಜೆಪಿ. ಕಳೆದ 28 ವರ್ಷಗಳಲ್ಲಿ ಬಿಜೆಪಿ ನಡೆಸಿದಂತಹ ಈ ಒಂದು ಪ್ರಾತಿನಿಧ್ಯ, ಇದರಿಂದ ಜನ ಸೋತು ಸುಣ್ಣಾಗಿದ್ದಾರೆ, ಜನರಿಗೆ ಸಾಕಾಗಿ ಹೋಗಿದೆ. ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿಯಿಂದ ಜನ ಬಹಳಷ್ಟು ಹತಾಶರಾಗಿದ್ದಾರೆ. ಈ ಎರಡು ಪಕ್ಷಗಳಿಂದಾಗಿ ನಮ್ಮ ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಇಲ್ಲಿ ನಷ್ಟವಾಗಿ ಹೋಗಿದೆ. ಜನರ ನಡುವಿರುವಂಥ ಸೌಹಾರ್ದತೆ ನುಚ್ಚುನೂರಾಗಿದೆ. ಇದು ಈ ಜಿಲ್ಲೆಗೆ ಅತ್ಯಂತ ಮುಖ್ಯವಾಗಿ ಬೇಕಾಗಿದ್ದು, ನಾವೆಲ್ಲರೂ ಒಂದು ಕಾಲದಲ್ಲಿ ಯಾವ ರೀತಿಯಲ್ಲಿ ಸಹೋದರತೆಯಿಂದ ಜೀವನ ಮಾಡ್ತಾ ಇದ್ದೀವೋ ಅದು ಮತ್ತೆ ಇಲ್ಲಿ ತರಬೇಕು. ಶಾಂತಿ, ಸೌಹಾರ್ದತೆ, ಸಮಾನತೆ ಇಲ್ಲಿ ಮತ್ತೆ ಇಲ್ಲಿ ಜಾರಿಗೆ ಬರಬೇಕಾದ್ರೆ ಅದು ನಮ್ಮ ಮೊದಲ ಆದ್ಯತೆಯಾಗಿ ಇವತ್ತು ನಾವು ಕೆಲಸ ಮಾಡಬೇಕು. ಸರ್ವ ಜಿಲ್ಲೆಯ ಜನತೆ ಪರವಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಇಲ್ಯಾಸ್ ಮೊಹಮ್ಮದ್ ತುಂಬೆ ಆಗಿರುವಂಥ ನಾನು ಇವತ್ತು ನಾಮಪತ್ರ ಸಲ್ಲಿಸಿದ್ದೇನೆ. ಸಾವಿರಾರು ಜನ ಕಾರ್ಯಕರ್ತರು ನಮ್ಮನ್ನು ಬೆಂಬಲಿಸಿದ್ದಾರೆ. ಇಲ್ಲಿ ಹಲವಾರು ಸಮಸ್ಯೆಗಳಿದೆ. ಯಾವ ಸಮಸ್ಯೆಗಳನ್ನು ಕೂಡ ಇಲ್ಲಿ ಜನಪ್ರತಿನಿಧಿಗಳು ಇಲ್ಲಿ ಕೇಳ್ತಾ ಇಲ್ಲ. ಸಂಸತ್ನಲ್ಲಿ ಮತ್ತು ವಿಧಾನಸಭೆಗಳಲ್ಲಿ ಇವರು ಸುಮ್ಮನೆ ಕಾಲ ದೂಡ್ತಾ ಇದ್ದಾರೆ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಮೀನುಗಾರರ, ಅಡಿಕೆ ಬೆಳೆಗಾರರ, ರಬ್ಬರ್ ಬೆಳೆಗಾರರ, ಕಾರ್ಮಿಕರ ಸಮಸ್ಯೆ ಇದೆ. ಪರಿಸರ ಮಾಲಿನ್ಯದಿಂದ ನಮ್ಮ ಜಿಲ್ಲೆ ತತ್ತರಿಸಿ ಹೋಗ್ತಾ ಇದೆ. ಇಲ್ಲಿ ಮೂಲಭೂತ ಸೌಕರ್ಯಗಳು ಕೂಡ ಕಾಣೆಯಾಗ್ತಾ ಇದೆ. ಈ ಬುದ್ಧಿವಂತರ ಜಿಲ್ಲೆಯನ್ನ ಮತ್ತೆ ಬುದ್ಧಿವಂತರ ಜಿಲ್ಲೆಯಾಗಿ ವಾಸ್ತವವಾಗಿ ಇಲ್ಲಿ ಮತ್ತೆ ಇಲ್ಲಿ ಜಾರಿಗೆ ತರಬೇಕಾದ್ರೆ ಅದಕ್ಕಿರುವಂಥ ಒಂದೇ ಒಂದು ಪರ್ಯಾಯ, ಜನ ನಿರೀಕ್ಷೆಯಿಂದ ಇರುವಂಥ ಪರ್ಯಾಯ Social Democratic Party of India. ಖಂಡಿತವಾಗಿಯೂ ಈ ಸಲ ಚುನಾವಣೆಯಲ್ಲಿ ನಾವು ಗೆದ್ದು ಸಂಸತ್ ಭವನವನ್ನು ಪ್ರವೇಶ ಮಾಡ್ತೀವಿ. ಬರುವ 5 ವರ್ಷಗಳಲ್ಲಿ ಇಡೀ ನಮ್ಮ ದೇಶದಲ್ಲಿ ಅತ್ಯಂತ ಮಾದರಿ ಜಿಲ್ಲೆಯನ್ನಾಗಿ ಪರಿವರ್ತಿಸುವಂಥದ್ದು ಕನಸನ್ನು ಹೊತ್ಕೊಂಡು ನಾವು ಇವತ್ತು ಚುನಾವಣಾ ರಂಗಕ್ಕೆ ಬಂದಿದ್ದೇವೆ. ಮಾಧ್ಯಮದಲ್ಲರಿಗೆ thanks ತುಂಬ.
ಇವಾಗ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, SDPI ಅವರು ಬಿಜೆಪಿ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಅವರು ಹೇಳಿರೋದಕ್ಕೋಸ್ಕರ ಕಂಟೆಸ್ಟ್.
ಸಚಿವರಿಗೆ ಈ ಥರದ ಸ್ಟೇಟ್ಮೆಂಟ್ ಕೊಟ್ಕೊಂಡು ಜನರನ್ನ ಗೊಂದಲಕ್ಕೆ ಇಡುವಂಥದ್ದು ಅದು ಅವರ ಚಾಳಿಯಾಗಿ ಬಿಟ್ಟಿದೆ. ಅವರಿಗೆ ಜನರ ಮುಂದೆ ಹೇಳಲಿಕ್ಕೆ ಯಾವುದೇ ಅಭಿವೃದ್ಧಿಯ ವಿಷಯಗಳಿಲ್ಲ. ಜನರನ್ನ ಈ ರೀತಿ ಏನೇನು ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಹಲವಾರು ಏನೆಲ್ಲ ಪುಕಾರುಗಳನ್ನು, ಸುಳ್ಳುಗಳನ್ನ ಹೇಳ್ಕೊಂಡು ಜನರನ್ನ ಮೋಸ ಮಾಡುವಂತ ಒಂದು ಪ್ರಕ್ರಿಯೆ ಈಗಲೂ ಕೂಡ ಬಿಟ್ಟಿಲ್ಲ ಅವರು. ಜನ ಬುದ್ಧಿವಂತರಾಗಿದ್ದಾರೆ. ಪ್ರತಿ ಒಂದು ಜನತೆ ಮುಂದೆ ನಾವು ಈ ಸಚಿವರುಗಳು ಮತ್ತು ಇಲ್ಲಿನ ಜನ, ಇಲ್ಲಿನ ಪ್ರತಿನಿಧಿಗಳು ಮಾಡುವಂಥ ಸುಳ್ಳುಗಳನ್ನ, ಇವರು ಮಾಡುವಂಥ ಷಡ್ಯಂತ್ರಗಳನ್ನ ಬಿಚ್ಚಿಡ್ತಾ ಇದ್ದೀವಿ. ಜನ ಇವತ್ತು ಜಾಗೃತರಾಗಿದ್ದಾರೆ. ಸಚಿವರು ಆ ಥರದ ಆಟ ಇನ್ನು ಮುಂದೆ ನಡೆಯಲ್ಲ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದಾರಲ್ಲ, ಸೋತಿದ್ದಾರೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇದೇ ರೀತಿಯ ತಂತ್ರವನ್ನು ಮಾಡಿಕೊಂಡು ಅವರು ಎಷ್ಟು ಸುಳ್ಳು ಹೇಳಿದ್ರು ಕೂಡ ಗೆಲ್ಲಿಕ್ಕೆ ಆಗಲಿಲ್ಲ. ಈಗಿನ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಗಳು ಸೋತಿದ್ದಾರೆ ಮತ್ತು ಬಿಜೆಪಿ ಕೂಡ ಅವರಿಗೆ ಇರುವಂಥದ್ದು ಕೋಮುವಾದಿ ಎಜೆಂಡಾ ಅಲ್ಲದೆ ಬೇರೆ ಯಾವುದೇ ಎಜೆಂಡಾ ಇಲ್ಲ. ಹಾಗೆಲ್ಲ ಇಲ್ಲಿ ಎಲ್ಲ ದಲಿತ, ಇಲ್ಲಿ ಮುಸಲ್ಮಾನರು, ಕ್ರೈಸ್ತರು, ಹಿಂದೂಗಳು, ಬಿಲ್ಲವರು, ಬಂಟರು ಎಲ್ಲರೂ ಅಣ್ಣ ತಮ್ಮಂದಿರು. ಆ ಒಂದು ವಾತಾವರಣವನ್ನು ಅಲ್ಲಿ ಸೃಷ್ಟಿ ಮಾಡಬೇಕಾಗಿದೆ.
ಈಗ ನಾಮಪತ್ರ ಕಳೆದ ಬಾರಿ ಹಿಂತೆಗೆದುಕೊಂಡಿದ್ದೀರಿ, ಲಾಸ್ಟ್ ಟೈಮ್ Back from back. So what about the
ನಾಮಪತ್ರ ಹಿಂತೆಗೆದಕ್ಕಾಗಿ ನಾಮಪತ್ರ ಸಲ್ಲಿಸಲಿಲ್ಲ. ನಾವು ಯಾವ ಕಾರಣಕ್ಕೂ ನಾಮಪತ್ರ ಹಿಂತೆಗೆಸುವ ಪ್ರಶ್ನೆನೇ ಇಲ್ಲ. ನಾವು ಪರ್ಯಾಯ ರಾಜಕಾರಣವಾಗಿ ಇವತ್ತು ಪರ್ಯಾಯ ಪಕ್ಷವಾಗಿ ಜಿಲ್ಲೆಯಲ್ಲಿ ನಾವು ಚುನಾವಣೆ ಎದುರಿಸೇ ಸಿದ್ಧ.
ಒಂದೇ ಸೀಟ್ ಇಡೀ ರಾಜ್ಯದಲ್ಲಿ.
ಕರ್ನಾಟಕ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಮಂಗಳೂರಿನಲ್ಲಿ ಮಾತ್ರ ಈಗ ಸದ್ಯಕ್ಕೆ ನಾವು ನಾಮಪತ್ರ ಸಲ್ಲಿಸಿದ್ದೇವೆ. Thank you.